Welcome back. Mango Mela ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇದ್ದೀನಿ. ಕಚ್ಚಿ ಕಚ್ಚಿ ನಿನ್ನ ತಿನ್ನಲ್ಲ, ಚುಚ್ಚಿ ಚುಚ್ಚಿ ನಿನ್ನ ಕೊಲ್ಲಲ್ಲ. ಮ್ಯಾಂಗೋ ಮೇಳದಲ್ಲಿ ಈ ಹಾಡು ಯಾಕಲ ಅಂತ ಕೇಳಿದ್ರೆ, ಈಗ ನಾವು ಮಾಡ್ಸಿರುವಂಥ ಗೇಮ್ ಇದೆಯಲ್ಲ, ಅದು ಮ್ಯಾಂಗೋನ ಕಚ್ಕೊಂಡು ಇನ್ನೊಂದು ಬುಟ್ಟಿಗೆ ಹಾಕಬೇಕು. ಆ ಮ್ಯಾಂಗೋ ಕಚ್ಚುವಾಗ ಯಾವುದೇ ಕಾರಣಕ್ಕೂ ಕೈ ಯೂಸ್ ಮಾಡೋಂಗಿಲ್ಲ. ಅಂದರೆ ಕೈ ಹಿಂದ್ಗಡೆ ಕಟ್ಟಿರ್ತೀವಿ, ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಈ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಇಟ್ಕೊಂಡು ಎಷ್ಟು ಚಂದವಾಗಿ ಮ್ಯಾಂಗೋನ ಕಚ್ಚಿ ಇನ್ನೊಂದು ಬುಟ್ಟಿಗೆ ಹಾಕಿದ್ರು. ಆ ಮ್ಯಾಂಗೋ ಕಚ್ಚುವಾಗ ರಸನೇ ಹೀರ್ಕೊಂಡ್ರು, ಸಿಪ್ಪೆನೋ ತಿಂದ್ರೋ ನಮಗೆ ಗೊತ್ತಿಲ್ಲ, ಬಟ್ ನೀವು ನೋಡೋರ್ವರೆಗೂ ಹೇಳಲೇಬೇಕು. ಹಾಗಾದ್ರೆ ಇನ್ಯಾಕೆ ತಡ, ಈ ಮ್ಯಾಂಗೋ ಕಚ್ಚೋ ಗೇಮ್ ಹೇಗಿತ್ತು ಜಸ್ಟ್ ವಾಚ್.
ಸೊ ನಮ್ಮ ಕ್ಯಾಮ್ರಾಗೆ ಮತ್ತೊಮ್ಮೆ ನಿಮ್ಮ ಇಂಟ್ರೊಡಕ್ಷನ್ ಅನ್ನ ನೀವು ನಮ್ಮೆಲ್ರಿಗೂ ಕೊಡೋದಾದ್ರೆ one by one please.
This is Pratyusha. I am from Andhra basically, but we are settled in Bangalore.
Super. ಆಂಧ್ರದವರು ಅಂತ ಹೇಳ್ತಿದ್ದೀರಾ, ಕನ್ನಡ ಬರುತ್ತಲ್ಲ?
Uh, ಬರುತ್ತೆ, but I don't know like how you guys will treat my Kannada.
ನೀವು ಒಂದು ಚೂರು ಕನ್ನಡದಲ್ಲಿ ಮಾತಾಡಿದ್ರು ನಾವೆಲ್ಲರೂ ಪ್ರೀತಿಯಿಂದ ಸ್ವೀಕರಿಸ್ತೀವಿ, ಹೌದಾ? ಜೋರಾಗಿ ಒಂದ್ಸತಿ ಹೌದಾ? ಓಕೆ, ನಾನು ಒಂದು ಪದ ಹೇಳ್ಕೊಡ್ತೀನಿ ಕನ್ನಡದಲ್ಲಿ, ಹೇಳ್ತೀರಾ ನಮ್ಗಂತ ನಮ್ಮ ಆಡಿಯನ್ಸ್ಗೋಸ್ಕರ?
I'll try.
Okay, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಆ ಬಾ, ಜೋರಾಗಿ ಒಂದು ಚಪ್ಪಾಳೆ ತಟ್ಟಿ ನೀವೆಲ್ಲ. ಅವ್ರ ವಾಯ್ಸ್ ತುಂಬಾ ಜೋರಾಗಿ ಬಂತು, ನಿಮ್ಗಳ ವಾಯ್ಸ್ ಯಾಕೋ ಅಷ್ಟು ಜೋರಾಗಿ ಬರ್ಲಿಲ್ಲ. ಜೋರಾಗಿ ಚಪ್ಪಾಳೆ ಬರ್ಲಿ. Super, thank you madam. Next participant, ನಿಮ್ ಹೆಸರು?
ಹಲೋ, ನಿಶಾ, ದಾವಣಗೆರೆಯಿಂದ.
ನಿಶಾ ಮೇಡಮ್, ದಾವಣಗೆರೆ ಬಂದಿದ್ದೀರಾ. ನೆಕ್ಸ್ಟ್ ಪಾರ್ಟಿಸಿಪೆಂಟ್
ಭವ್ಯ, ನಾವು ಬೆಂಗಳೂರವರೇ.
ಭವ್ಯ, ಬೆಂಗಳೂರಿನಿಂದ ಬಂದಿದ್ದಾರೆ. ಸೊ ಮೂರು ಪಾರ್ಟಿಸಿಪೆಂಟ್ ಸಿಕ್ಕಾಪಟ್ಟೆ ಎನರ್ಜೆಟಿಕ್ ಆಗಿ ಕಾಣಿಸ್ತಿದ್ದಾರೆ. ಬಟ್ ವಿಷಯ ಏನ್ ಗೊತ್ತಾ, ಅವ್ರಿಗಿನ್ನ ಗೇಮ್ ಏನು ಅಂತಾನೆ ಹೇಳಿಲ್ಲ ನಾವು. ಗೇಮ್ ಏನು ಅಂತ ಹೇಳದೆ ಇರುವಾಗ ಕಾನ್ಫಿಡೆನ್ಸ್ ಸಿಕ್ಕಾಪಟ್ಟೆ ಕಾಣಿಸುತ್ತೆ ನಿಜ, ಬಟ್ ಗೇಮ್ ಏನು ಅಂತ ಹೇಳಾದ್ಮೇಲೆ ನಿಮ್ಗೆ ಅಷ್ಟೇ ಕಾನ್ಫಿಡೆನ್ಸ್ ಇರುತ್ತಾ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ, ಒಂದು ಕ್ವಶನ್ ಮಾರ್ಕ್ ಆಗುತ್ತೆ. ಸೊ ಗೇಮ್ ಇಷ್ಟೇ, ವೆರಿ ಸಿಂಪಲ್. ನಿಮ್ಮ ಕಣ್ಣೆದುರುಗಡೆ ಮ್ಯಾಂಗೋಸ್ ಇಟ್ಟಿದ್ದೀವಿ, ಅದೇ ರೀತಿಯಾಗಿ ನಿಮ್ಮ ಎದುರುಗಡೆ ಬುಟ್ಟಿಗಳು ಕೂಡ ಇದೆ. ನೀವು ಮಾಡ್ಬೇಕಾಗಿರುವಂತದ್ದು ಇಷ್ಟೇ, ಕೈಗಳನ್ನ ಹಿಂದೆ ಕಟ್ಕೊಳ್ತೀರಾ. ಓಕೆ ಆಡಿಯನ್ಸ್, ನೀವೆಲ್ಲರೂ ಕೂಡ ಅದೇ ಇಂಟ್ರೆಸ್ಟ್ ಇಂದ ಕೇಳಿಸ್ಕೊಳ್ಬೇಕು. ನಿಮ್ಮೆಲ್ರಿಗೂ ಟೂ ಮಿನಿಟ್ಸ್ ಟೈಮ್ ಇರುತ್ತೆ, ಟೂ ಮಿನಿಟ್ಸ್ ಟೈಮ್ ಇರುತ್ತೆ. ತ್ರೀ ಮ್ಯಾಂಗೋಸ್ ಇಟ್ಟಿದ್ದೀವಿ ನಾವು ನಿಮ್ಮ ಟೇಬಲ್ನಲ್ಲಿ. ಸೊ ಕೈಗಳನ್ನ ಹಿಂದೆ ಕಟ್ಕೊಂಡು ಕೇವಲ ನಿಮ್ಮ ಬಾಯಿಯಲ್ಲಿ, ಯೂಸಿಂಗ್ your mouth, ನೀವು ಒಂದು ಮಾವಿನ ಹಣ್ಣನ್ನ ಬಾಯಿನಿಂದ ಕಚ್ಚಿ ಇನ್ನೊಂದು ಈ ಬುಟ್ಟಿಗೆ ನೀವು ತಗೊಂಡೋಗಿ ಹಾಕ್ಬೇಕಾಗತ್ತೆ. ಓಕೆ, ಟೂ ಮಿನಿಟ್ಸ್ ಅಲ್ಲಿ ಯಾರು ಅತಿ ಹೆಚ್ಚು ಮ್ಯಾಂಗೋಸ್ನ ಹಾಕ್ತೀರಾ ಅಥವಾ ಮೂರಲ್ಲಿ ಯಾರು ಮೂರು ಮ್ಯಾಂಗೋಸ್ನ ಫಸ್ಟ್ ಬುಟ್ಟಿಗಳಿಗೆ ಶಿಫ್ಟ್ ಮಾಡ್ತೀರಾ, ವಿನ್ನರ್ ಆಗ್ತೀರಾ. ಓಕೆ, ಕ್ಲಿಯರಾ? ನೀವು ಅಲ್ಲಿಂದಾನೇ ನಿಂತ್ಕೊಂಡು ಮ್ಯಾಂಗೋಸ್ನ ಬಾಯಲ್ಲಿ ಕಚ್ಚಿ ಶಿಫ್ಟ್ ಮಾಡಿ ಈ ಬುಟ್ಟಿಗಳಿಗೆ ಹಾಕ್ತೀರಾ. ಓಕೆ, ಕ್ಲಿಯರಾ? ಕ್ಲಿಯರ್ ಆಡಿಯನ್ಸ್, ನಿಮ್ಮೆಲ್ರಿಗೂ ಕ್ಲಿಯರಾ? ಕ್ಲಿಯರ್ ಅಂದ್ರೆ ಒಂದು ಥಮ್ಸ್ ಅಪ್ ಕೊಡಿ. Clear? Super, very good. So yes, so shall we start the game? ಇದೊಂದು ಸಣ್ಣ ಗೇಮ್ ಆಗುತ್ತೆ, ಅದಾದ್ಮೇಲೆ ಮತ್ತೊಮ್ಮೆ ನಮ್ಮ ಹಲವಾರು ಗೇಮ್ಸ್ಗಳಿದೆ, ಅದಕ್ಕೆ ಆಡಿಯನ್ಸ್ ನೀವೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ಲೇಬೇಕಾಗತ್ತೆ. ಸೊ ಈ ಗೇಮ್ಗೆ ಕೌಂಟ್ ಡೌನ್ ಯಾರು ಕೊಡ್ತಾರೆ ಅಂದ್ರೆ ನೀವೇ ಕೊಡ್ತೀರಾ. ಸೊ ಒಂದು count of ten, eight, seven.
Let's go, let's go. Okay, one. ಬಾ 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 ಬಾ. ಪಾಪ ನಮ್ ಋಷಿತ್ ಹೆದರ್ಕೊಂಡೇ ಬಿಡ್ತಿದ್ದಾನಲ್ಲಿ. ನಮ್ಮಮ್ಮ ಏನ್ ಮಾಡ್ತಾ ಇದಾರೆ ಇಲ್ಲಿ ಅಂತ ಹುಡ್ಗಂಗೆ ಅರ್ಥ ಆಗ್ತಿಲ್ಲ. ಪುಟ ನೀನ್ ಬಾ, ನನ್ ಜೊತೆ ಬಾ, ಬಾ ಇಲ್ಲಿ. ಎಲ್ರಿಗೂ ಹಾಯ್ ಹೇಳಿ ನೀನ್ ಫಸ್ಟ್. ಹಾಯ್ ಹೇಳಲ್ಲಿ. ಅವನ ಅಮ್ಮ ಏನ್ ಮಾಡ್ತಾ ಇದಾರೆ, ಅಮ್ಮ ಯಾಕೆ ಹಿಂಗ್ ಓಡಾಡ್ತಾ ಇದಾರೆ ಅಂತ ಅವ್ನು ನೋಡ್ತಿದ್ದಾನೆ. ಪುಟ ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾನೆ. ಬಾ ಇಲ್ಲಿ, ಅಲ್ಲಿ ನೋಡಿ ಎಲ್ರು ಹಾಯ್ ಹೇಳ್ತಿದಾರೆ ನಿಂಗೆ. ಅಲ್ಲಿ ನೋಡಿ ಹಾಯ್ ಹೇಳ್ತಿದ್ದಾರೆ ನಿಂಗೆ. Okay, so time last ten seconds. Ten, nine, eight. ಒಬ್ಬ ಅಷ್ಟೇ, ಗೇಮ್ ಕೊಲ್ಯಾಪ್ಸ್ ಆಗುತ್ತೆ ಇಲ್ಲಿ. ನಮ್ಮ ಮಹಿಳೆಯರಿಗೆ ಆಟ ಆಡಿ ಅಂತ ಹೇಳಿದ್ರೆ ಒಂದು ಯುದ್ಧನೇ ಮಾಡ್ತಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇಲ್ಲಿ ಇಂಟ್ರಡಕ್ಷನ್ ಮಾಡ್ಕೊಳ್ಳುವಾಗ ಹೇಳಿದ್ರು ನನ್ನ ಹೆಸರು ಭವ್ಯ ಅಥವಾ ನನ್ನ ಹೆಸರು ನಿಶಾ ಅಂತ ಹೇಳಿದ್ರು. ಖಂಡಿತ ಅಲ್ಲ, ಸುಳ್ಳು ಹೇಳಿದ್ದಾರೆ. ಅವ್ರ ಹೆಸರು ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಹೇಳ್ಬೇಕಾಗಿತ್ತು. ಯುದ್ಧನೇ ಮಾಡ್ತಿದ್ದೀರಾ. ಸೊ ಎಸ್, ಮ್ಯಾಂಗೋಗಳೆಲ್ಲವೂ ಇಲ್ಲೇ ಇದೆ. ಸೊ ನೋಡೋಣ ಎಷ್ಟು ಕೌಂಟಿಂಗ್ ಬಂದಿದೆ ಅಂತ. ಸೊ ಫಸ್ಟ್ ಬುಟ್ಟಿಯಲ್ಲಿ ಎಷ್ಟು ಮ್ಯಾಂಗೋಸ್ ಇದೆ ಮೇಡಮ್? ನೀವೇ ಬನ್ನಿ, ಆಡಿಯನ್ಸ್ಗೆ ಕೌಂಟ್ ಮಾಡ್ತಾ ಮ್ಯಾಂಗೋಸ್ ನ ತೋರಿಸಿ ನಮ್ಮ ಕ್ಯಾಮ್ರಾಗೆ ಕೂಡ ನೀವೇ ಹೇಳ್ಬಿಡಿ. One, two, three, four, five, five, six, and then seven, eight. ಚಪ್ಪಾಳೆ ಬರಲಿ. ಸೊ ಎಸ್, ಏಟ್ ಮ್ಯಾಂಗೋಸ್ ನ ಮೇಡಮ್ ಅವರು ಶಿಫ್ಟ್ ಮಾಡಿದ್ದಾರೆ ಬುಟ್ಟಿಯಲ್ಲಿ. ಕಂಗ್ರಾಟ್ಸ್. ಸೊ ನೋಡೋಣ ನಮ್ಮ ನೆಕ್ಸ್ಟ್ ಪಾರ್ಟಿಸಿಪೆಂಟ್ ಎಷ್ಟು ಮ್ಯಾಂಗೋಸ್ ನ ತಂದಿದ್ದಾರೆ ಅಂತ. ಸೊ ಎಸ್ ಮೇಡಮ್, ನೀವೇ ನಮ್ಮ ಆಡಿಯನ್ಸ್ಗೆ ತೋರಿಸಿ ಒಮ್ಮೆ ಕೌಂಟ್ ಮಾಡೋದಾದ್ರೆ. One, two, three, four, five, six, seven, eight. Again ಇಲ್ಲಿ ಒಂದು ಟೈ ಆಗಿದೆ. ಸೂಪರ್, ಏಟ್ ಮ್ಯಾಂಗೋಸ್. ನೋಡೋಣ ನಮ್ಮ ನೆಕ್ಸ್ಟ್ ಪಾರ್ಟಿಸಿಪೆಂಟ್ ಏಟ್ ಮ್ಯಾಂಗೋಸೇ ಮಾಡಿದ್ರೆ ಆಬ್ವಿಯಸ್ಲಿ ಒಂದು ಟೈ ಆಗುತ್ತೆ. ಟೈ ಬ್ರೇಕರ್ ರೌಂಡ್ ನಾವು ಮಾಡ್ಬೇಕಾಗತ್ತೆ. ಅಥವಾ ಈ ಎಂಟಕ್ಕಿಂತ ಜಾಸ್ತಿ ಇದ್ರೆ ವಿನ್ನರ್ ಅಂತ ಡಿಸೈಡ್ ಆಗ್ತಾರೆ. ಸೊ ನೋಡೋಣ. ಓಕೆ, ರಿಸಲ್ಟ್ ನಂಗೆ ಗೊತ್ತಾಗಿದೆ, ನಿಮಗೆ ಗೊತ್ತಾಗ್ಬೇಕೀಗ. ಸೊ ಮೇಡಮ್, ನಮ್ಮ ಕೌಂಟಿಂಗ್ ನೀವೇ ಹೇಳ್ಬಿಡಿ. One, two, three, four, five, six, seven, eight.
ಕಂಪ್ಲೀಟ್ ಆಗಿ ಒಂದು ಟೈ ಆಗಿದೆ. ಸೊ ಟೈ ಆಗಿದ್ದಾಗ ಒಂದು ಟೈ ಬ್ರೇಕರ್ ರೌಂಡ್ ನಾವು ಖಂಡಿತ ಮಾಡ್ಲೇಬೇಕು. ಹಾಗಾಗಿ ಮೂರು ಮಂದಿ ಪಾರ್ಟಿಸಿಪೆಂಟ್ಸ್ ನಮ್ಮ ಸ್ಟೇಜಿಗೆ ಬಂದ್ಬಿಡಿ. ಮೂರು ಮಂದಿ ಇಲ್ಲಿ ಬನ್ನಿ. ಸೊ ಮ್ಯಾಂಗೋಸ್ ಬಗ್ಗೆ ಆಯ್ತು. ಸೊ ಮ್ಯಾಂಗೋ ಮೇಳದಲ್ಲಿ ಮ್ಯಾಂಗೋ ರಿಲೇಟೆಡ್ ಆಗಿ ಒಂದು ಮೇನ್ ಗೇಮ್ ಮಾಡಿದೀವಿ. ಸೊ ಟೈ ಬ್ರೇಕರ್ ರೌಂಡ್ಗೆ ಆಡಿಯನ್ಸ್ಗೂ ನಿಮ್ಗೂ ಒಂದು ಸಣ್ಣ ಜುಗಲ್ ಬಂದಿ ಮಾಡೋಣ ಅಂತ ನಮ್ಮ ಉದ್ದೇಶ. ಸೊ ಮೂರು ಮಂದಿ ಪಾರ್ಟಿಸಿಪೆಂಟ್ಸ್ ಇರೋದ್ರಿಂದ ಈ ಗೇಮ್ ನಲ್ಲಿ ಯಾರು ಫಸ್ಟ್ ಪಾರ್ಟಿಸಿಪೇಟ್ ಮಾಡ್ತೀರಾ ನೀವೇ ಹೇಳಿ. Will you take part? Super. ಏನ್ ಗೊತ್ತಾ, ಇವಾಗ ಟೈ ಬ್ರೇಕರ್ ಆಗಿದೆ, ಯಾರು ವಿನ್ನರ್ ಅಂತ ಡಿಸೈಡ್ ಮಾಡ್ಬೇಕು ಅಂತಂದ್ರೆ ನೀವು ಡಿಸೈಡ್ ಮಾಡ್ತೀರಾ. ಅದು ಹೇಗೆ ಅಂತಂದ್ರೆ, ಇವರೆಲ್ರಿಗೂ ಒಂದು ವಿಷಯ ಕೊಡ್ತೀನಿ, ಯಾವ್ದಾದ್ರೂ ಒಂದು ವಿಷಯ ಕೊಡ್ತೀನಿ. ಆ ವಿಷಯದ ಬಗ್ಗೆ ಒಂದು ನಿಮಿಷ ಸಂಪೂರ್ಣವಾಗಿ ಒಂದು ಇಂಗ್ಲಿಷ್ ಭಾಷೆ, ಇಂಗ್ಲಿಷ್ ಪದವನ್ನು ಉಪಯೋಗಿಸದೆ ಕನ್ನಡದಲ್ಲೇ ಮಾತಾಡ್ಬೇಕು. ಅಕಸ್ಮಾತ್ ಒಂದೇ ಒಂದು ಇಂಗ್ಲಿಷ್ ಪದವನ್ನು ಉಪಯೋಗಿಸಿದ್ರು ಅವರು ಇಲ್ಲಿ ಔಟ್ ಆಗ್ತಾರೆ. ನೀವು ಜೋರಾದ ಚಪ್ಪಾಳೆ ತಟ್ಟಬೇಕು ಅವ್ರೇನಾದ್ರೂ ಇಂಗ್ಲಿಷ್ ಪದವನ್ನು ಉಪಯೋಗಿಸಿದ್ರೆ. ಅಕಸ್ಮಾತ್ ಜಾಸ್ತಿ ಪದವನ್ನು ಉಪಯೋಗಿಸಿದ್ರೆ ನೀವು ಅಷ್ಟು ಜಾಸ್ತಿ ಚಪ್ಪಾಳೆ ತಟ್ತಾ ಹೋಗ್ತಿರ್ತೀರಾ. ಅರ್ಥ ಆಯ್ತಾ? ಎಷ್ಟು ಇಂಗ್ಲಿಷ್ ಪದ ಬಂದ್ರೆ ಅಷ್ಟು ಜೋರಾಗಿ ಚಪ್ಪಾಳೆ ನೀವು ತಟ್ಟಬೇಕು. ನೀವು ಅಲರ್ಟ್ ಆಗಿರ್ಬೇಕು ಅವ್ರು ಇಂಗ್ಲಿಷ್ ಉಪಯೋಗಿಸ್ತಾರಾ ಇಲ್ವಾ ಅಂತ. ಸೊ ಮೇಡಮ್, ಸೊ ಅವರು ಕನ್ನಡ ಬರೋದಿಲ್ಲ ಮೇಡಮ್ಗೆ. ಸೊ ಎಸ್, ಖಂಡಿತ ನಿಮ್ಗೆ ಒಂದ್ ಸಣ್ಣ ಟ್ರಿಕ್ ಮತ್ತೊಮ್ಮೆ ಹೇಳೇ ಹೇಳ್ತೀವಿ ನಾವು, what is it ಅಂತ ಹೇಳಿ. So shall we start the game? Okay ಮೇಡಮ್, ನಿಮಗೆ ನಾನು ಕೊಡ್ತಿರುವಂತಹ ಪದ ಮ್ಯಾಂಗೋ ಮೇಳದಲ್ಲಿದ್ದೀವಿ.
ಸರಿ, ಆಯ್ತು.
ಸೊ ಮಾವಿನ ಹಣ್ಣು, ಮಾವಿನ ಹಣ್ಣು ಅನ್ನೋದು ನಿಮ್ಮ ಪದ. ಸೊ ಮಾವಿನ ಹಣ್ಣಿನ ಬಗ್ಗೆ ಒಂದು ನಿಮಿಷ ಕನ್ನಡದಲ್ಲೇ ಮಾತಾಡ್ಬೇಕು. ಯಾವ್ದಾದ್ರೂ ಒಂದು ಇಂಗ್ಲಿಷ್ ಪದ ಮಾತಾಡಿದ್ರು ಅಂದ್ರೆ ನೀವು ಜೋರಾಗಿ ಚಪ್ಪಾಳೆ ತಟ್ಟಬೇಕು.
ಹಾ, ಇವತ್ತು ಇಲ್ಲಿ ನಡೀತಾ ಇರೋ ಒಂದು ಕಾರ್ಯಕ್ರಮದ ಬಗ್ಗೆ ಮಾತಾಡೋಣ. ಒಂದು ಏನು ನ್ಯಾಷನಲ್ ಕಾಲೇಜಿನಲ್ಲಿ ಕಾಲೇಜು
ನ್ಯಾಷನಲ್,
ನ್ಯಾಷನಲ್ ರಾಷ್ಟ್ರೀಯ, ಆದ್ರೆ ರಾಷ್ಟ್ರೀಯ ಅಂದ್ರೆ ಯಾರಿಗೂ ಗೊತ್ತಿಲ್ಲ, ಕನ್ನಡದಲ್ಲೂ ಕೂಡ ನ್ಯಾಷನಲ್ ಕಾಲೇಜು ಅಂತಾನೆ ಹೇಳೋದು, ಅದಕ್ಕೋಸ್ಕರ ನ್ಯಾಷನಲ್ ಕಾಲೇಜು ಅಂತಾನೆ ಹೇಳ್ತೀನಿ.
ರಾಷ್ಟ್ರೀಯ.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಓಕೆ, ಅಡ್ಜಸ್ಟ್, ಚಪ್ಪಾಳೆ ತಟ್ಟಿ ಮತ್ತೊಮ್ಮೆ. ಓಕೆ, ಇದೊಂದ್ ಸಣ್ಣ ವಾರ್ಮ್ ಅಪ್ ಅಂತ ಕನ್ಸಿಡರ್ ಮಾಡೋಣವಾ? ಇಲ್ಲಿಂದ ಮೇಡಮ್ ನಿಮ್ಮ ಆಕ್ಚುಯಲ್ ಗೇಮ್ ಸ್ಟಾರ್ಟ್ ಆಗುತ್ತೆ. ಸಮಯ ಈಗ ಪ್ರಾರಂಭ ಆಗತ್ತೆ.
ಹಾ, ಮಾವಿನ ಹಣ್ಣು ಬಗ್ಗೆ ಮಾತಾಡ್ಬೇಕಂದ್ರೆ ಮಾವಿನ ಹಣ್ಣು ಬಂದ್ಬಿಟ್ಟು ಹಣ್ಣುಗಳ ರಾಜ ಅಂತ ಹೇಳ್ಬಹುದು. ಮಾವಿನ ಹಣ್ಣಲ್ಲಿ ಏನೇನು ತರ ತರದ ಹೆಸರುಗಳಿದೆ ಅಂತ ಹೇಳ್ತೀನಿ. ಆ, ಮಲಗೋಬಾ, ಮತ್ತೆ ಆ, ತೋತಾಪುರಿ, ಬಾದಾಮಿ. ಸಹಾಯ ಮಾಡ್ಬೋದು ನನಗೆ ಹೇಳಲಿಕ್ಕೆ, ನನಗೆ ಅಷ್ಟೊಂದು ನೆನಪು ಬರ್ತಾ ಇಲ್ಲ ಹೇಳೋವಾಗ, ತಿನ್ನೋಗಾದ್ರೆ ಗೊತ್ತಾಗುತ್ತೆ.
ಇಲ್ಲಿ ನಮ್ಮವರು
ಮಾವಿನಕಾಯಿ, ಮಾವಿನಕಾಯಿಂದ ಏನೇನು ಪದಾರ್ಥಗಳು ಮಾಡ್ಬೋದು ಅಂತ ಹೇಳ್ತೀನಿ. ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ತೀವಿ, ಮಾವಿನಕಾಯಿಂದ ಹೋಳಿಗೆ ಇದೆ, ಮಾವಿನಕಾಯಿ ಬಜ್ಜಿ ಬೋಂಡ ಇದೆ, ಮಾವಿನಕಾಯಿ ಚಿತ್ರಾನ್ನ ಕರ್ನಾಟಕದ ಫೇವ್ರೇಟ್ ಅಂತ ಹೇಳ್ಬಹುದು.
ಚಪ್ಪಾಳೆ ಬರ್ಬೇಕು.
ಹಾಗೆ
Okay,
ಏನು ಮಾವಿನಕಾಯಿ ಆ, ಏನದು Sharbat ಶರಬತ್ ಮಾಡ್ತಾರೆ.
last ten seconds.
ಮತ್ತೆ ಮಾವಿನಕಾಯಿಂದ ಇನ್ನೇನೇನ್ ಮಾಡ್ತಾರೆ?
Five, four.
ಮಾವಿನಕಾಯಿಂದ she ಆ, Sira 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 ಇದೆ. ಮಾವಿನಕಾಯಿಂದ ಆ, ಏನದು ಹ್ಮ್.
ಚಪ್ಪಾಳೆ ಬರ್ಲಿ, ಜೋರಾಗಿ ಚಪ್ಪಾಳೆ ಬರ್ಲಿ. ಒನ್ ಮಿನಿಟ್ ಕಂಪ್ಲೀಟ್ ಆಗಿದೆ. ಸೊ ಮೇಡಮ್ ಎರಡು ಆಂಗ್ಲ ಪದವನ್ನು ಉಪಯೋಗಿಸಿದ್ದಾರೆ, ಎರಡು ಆಂಗ್ಲ ಪದವನ್ನು ಉಪಯೋಗಿಸಿದ್ದಾರೆ ಅಂತ ಹೇಳ್ಬೋದು.
ಧನ್ಯವಾದಗಳು.
ಬಟ್ ಚಪ್ಪಾಳೆ ಬರ್ಲಿ ಒಮ್ಮೆ ಜೋರಾಗಿ. ಎಸ್, ಸೊ ನಮ್ಮ ನೆಕ್ಸ್ಟ್ ಪಾರ್ಟಿಸಿಪೆಂಟ್ ಮೇಡಮ್, ನಿನಗೆ ನಿಮಗೆ ನಾವು ಕೊಡ್ತಿರುವಂತಹ ಒಂದು ಪದ ಏನು ಅಂತಂದ್ರೆ, ನಾವು ayush tv ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸ್ತಾ ಇದ್ದೀವಿ. ayush tv ಹೇಳುತ್ತೆ ಇದು ಒಂದು ಹೆಲ್ತ್ ಹಾಗೂ ವೆಲ್ನೆಸ್ ಲೈಫ್ ಸ್ಟೈಲ್ ಅನ್ನ ಪ್ರಮೋಟ್ ಮಾಡ್ತಾ ಇದೆ, ಒಂದು ಆರೋಗ್ಯಕರ ಲೈಫ್ ಸ್ಟೈಲ್, ಆರೋಗ್ಯಕರ ಜೀವನ ಶೈಲಿ ಅಂತ. ಹಾಗಾಗಿ ನಿಮಗೆ ಕೊಡ್ತಿರುವಂತ ಪದ ಜೀವನ ಶೈಲಿ.
ayush TV ಹೇಳುತ್ತೆ ಇದು ಒಂದು ಹೆಲ್ತ್ ಹಾಗೂ
ಸ್ವಲ್ಪ ಕಷ್ಟ ಆಯ್ತಾ ಜೀವನ ಶೈಲಿ ಅನ್ನುವಂಥ ಪದ? ಪರವಾಗಿಲ್ಲ, ನಮ್ ಕನ್ನಡದವರಲ್ವಾ, ಖಂಡಿತವಾಗ್ಲೂ ಮಾತಾಡ್ತೀರಾ ಅಂತ ಅನ್ಕೊಳ್ತೀವಿ. ಸೊ ನಿಮ್ಮ ಸಮಯ ಈಗ ಪ್ರಾರಂಭ ಆಗ್ತಿದೆ.
ಎಲ್ಲರಿಗೂ ನಮಸ್ಕಾರ. ಆ, ಜೀವನ ಶೈಲಿ ಪ್ರತಿಯೊಬ್ಬರ ಜೀವನದಲ್ಲಿ ತುಂಬ ಆ, ಅತಿ ಮುಖ್ಯವಾದ ಒಂದು ಅಂಶ ಆಗಿರುತ್ತೆ. ಆ, ನಮ್ಮ ನಾವು ಬೆಳಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲ್ಗೋವರೆಗೂ ಹೇಗಿರ್ತೀವಿ ಅನ್ನೋದ್ರ ಅಂತ ನಾವು ಒಂದು ಆ, ಒಂದು ವೇಳಾಪಟ್ಟಿ, ವೇಳೆಯನ್ನು ಕ್ರಿಯೇಟ್ ಮಾಡ್ಕೊಂಡು ಆ, ಅದಕ್ಕೆ ಒಂದು ಜೀವನ ಶೈಲಿ ಅಂತ ಹೇಳ್ತೀವಿ. ಜೀವನ ಶೈಲಿಯಲ್ಲಿ ಆ, ಪ್ರತಿಯೊಬ್ಬರದ್ದು ಅವರದ್ದೇ ಆದಂಥ ಒಂದು ವಿಶೇಷತೆ ಇರುತ್ತೆ ಜೀವನ ಶೈಲಿಲಿ. ಆ, ಅದೇ ರೀತಿ ನಂದು ಕೂಡ ಇದೆ. ನಾನು ಪ್ರತಿದಿನ ನಂದು ಕೆಲ್ಸಕ್ಕೆ ಹೋಗೋದಿರುತ್ತೆ. ಅದಾದಮೇಲೆ ಮನೇಲಿ ಕೆಲಸ, ಅಡುಗೆ ಮಾಡ್ಕೊಳೋದು, ತಿನ್ನೋದು, ಮತ್ತು ಆ ವಾಹನಗಳನ್ನ ಹಿಡಿಯೋದು, ಮತ್ತೆ ಹೋಗೋದು, ಕಾಯೋದು, ಆ, ನಮ್ಮ ಕಚೇರಿಗೆ ಹೋಗೋದು, ಕೆಲಸ ಮಾಡೋದು, ಮತ್ತೆ ಬರೋದು, ಮತ್ತೆ ಪ್ರತಿದಿನ ಇದೇ ಆ, ಸುತ್ತುತ್ತಾ ಇದೆ ನಮ್ಮ ಜೀವನ ಶೈಲಿಲಿ.
ಟೆನ್,
ಇದೇ ನನ್ನ ಜೀವನ ಶೈಲಿ ಆಗಿದೆ.
ನೈನ್, ಸೂಪರ್.
ಧನ್ಯವಾದ.
ಚಪ್ಪಾಳೆ ಬರ್ಲಿ. ಒಂದು ಆಂಗ್ಲ ಪದವನ್ನು ಉಪಯೋಗಿಸಿದ್ದಾರೆ ಅಂತ ಹೇಳ್ಬೋದು. ಚಪ್ಪಾಳೆ ಜೋರಾಗಿ ಬರ್ಲಿ. ಸೊ ಮೇಡಮ್ ನಮ್ಮ ಸ್ಪೆಷಲ್ ಪಾರ್ಟಿಸಿಪೆಂಟ್ ಆಗ್ತಾರೆ. ಸೊ ಇವ್ರಿಗೆ ಒಂದು ಆಂಗ್ಲ ಭಾಷೆಯನ್ನು ಉಪಯೋಗಿಸ್ಬೇಡಿ, ಆಂಗ್ಲ ಪದವನ್ನು ಉಪಯೋಗಿಸ್ಬೇಡಿ ಅಂತಂದ್ರೆ ಖಂಡಿತ ಮೇಡಮ್ ನಾನು already sweep out wipe out ಅಂತಿದ್ರು. ಮೇಡಮ್ ನಿಮ್ಗೆ ಯಾವುದೇ ನೀವು ಜೀವನ ಶೈಲಿ ಆಗ್ಲಿ, ಯಾವುದೇ ಒಂದು ಕನ್ನಡ ಪದ ಇಂತಿಷ್ಟೇ ಕನ್ನಡ ಪದ ಅಂತ ಕೊಡೋದಿಲ್ಲ. ನಮ್ಮೆಲ್ಲರೂ ಕನ್ನಡಿಗರು ಇಲ್ಲೇ ಇದೀವಿ. ಯಾವ್ದಾದ್ರು ಎರಡು ಸೆಂಟೆನ್ಸ್ ಕನ್ನಡದಲ್ಲಿ ಮಾತಾಡ್ಬಿಟ್ರೆ ಸಾಕು, ನಮ್ ಕನ್ನಡಿಗರೆಲ್ಲರೂ ಖುಷಿ ಆಗ್ಬಿಡ್ತೀವಿ. ಹೌದಾ? ಯಾವ್ದಾದ್ರು ಎರಡು sentence, any two sentence in complete Kannada ನೀವು ಮಾತಾಡ್ಬಿಟ್ರೆ ಖಂಡಿತ ನಾವೆಲ್ಲರೂ ಅಷ್ಟೇ ಖುಷಿ ಆಗ್ತೀವಿ. ಹಾಗಾಗಿ ಎರಡು ಸೆಂಟೆನ್ಸ್ ಇನ್ ಕನ್ನಡ ನಮ್ಮ ಕನ್ನಡಿಗರಿಗೋಸ್ಕರ, ಇದು ನಮ್ಮ ರಿಕ್ವೆಸ್ಟ್. ಕಾಂಪಿಟೇಷನ್ ಅದೆಲ್ಲವೂ ಸೆಕೆಂಡ್ರಿ, ಬಟ್ ನಿಮ್ ಬಾಯಲ್ಲಿ ಕನ್ನಡ ಕೇಳ್ಬೇಕು ಅನ್ನೋದು ನನ್ನ ಪರ್ಸನಲ್ ಇಷ್ಟ ಕೂಡ. ಯಾಕಂದ್ರೆ ಯಾರಾದ್ರೂ ನಾನ್ ಕನ್ನಡಿಗಸ್ ಹತ್ರ ಕನ್ನಡ ಮಾತಾಡ್ಸ್ಬಿಟ್ರೆ ಸಿಕ್ಕಾಪಟ್ಟೆ ಖುಷಿ ನನಗಂತೂ ಆಗತ್ತೆ. ಹಾಗಾಗಿ ಕನ್ನಡದ ಕನ್ನಡವರು ಕನ್ನಡಿಗರಿಗೆ ಕನ್ನಡಿಗರಿಗೋಸ್ಕರ ಕನ್ನಡದಲ್ಲಿ ಒಂದೆರಡು ವಾಕ್ಯ.
Okay, before I'm going to start, I just want to tell you, like, uh, it's very thankful I'm here. But uh, I'm going to talk a little bit about.
ಅದನ್ನೇ ಒಂದ್ಸತಿ ಕನ್ನಡದಲ್ಲಿ ಬಿಡಿ, ಧನ್ಯವಾದ ಅಂತ ಹೇಳ್ಬಿಡಿ.
Uh,
ಥ್ಯಾಂಕ್ಫುಲ್ ಅಂದ್ರೆ ಧನ್ಯವಾದ.
uh, ಧನ್ಯವಾದ ಎಲ್ಲರಿಗೂ. ಆ, ನಾನು ಇವಾಗ ಪುನೀತ್ ರಾಜ್ಕುಮಾರ್ ಫ್ಯಾನ್. ಅದು ಆಂಧ್ರನಲ್ಲಿ ಪುನೀತ್ ರಾಜ್ಕುಮಾರ್ಗೆ ತುಂಬ what we ಅಭಿಮಾನ ಇದೆ, ತುಂಬ ಪ್ರೀತಿ ಪ್ರೀತಿ ಇದೆ.
ಅಭಿಮಾನಿಗಳು, ಪ್ರೀತಿ.
And love Yash.
ಅವ ಚಪ್ಪಾಳೆ ಬರ್ಲಿ. ಸೊ ಒಂದ್ ನಮ್ಮ ಕನ್ನಡದ ಬಗ್ಗೆ, ಕರ್ನಾಟಕದ ರಾಜರತ್ನದ ಬಗ್ಗೆ ಅದ್ಭುತವಾದಂತಹ ಮಾತುಗಳನ್ನ ಆಡಿದ್ರಿ. ಸೊ ಈಗ ವಿನ್ನರ್ ಯಾರು ಅಂತ ನಮ್ಮ ಆಡಿಯನ್ಸ್ಗೆ ಬಿಟ್ಬಿಡ್ತೀನಿ ನಾನು. ಓಕೆ, ಆಡಿಯನ್ಸ್ ನೀವೇ ಡಿಸೈಡ್ ಮಾಡಿ ಮೂರು ಜನರಲ್ಲಿ ಯಾರು ವಿನ್ನರ್ ಅಂತ. ಓಕೆ, ನಾನು ಹೇಳ್ತೀನಿ, ಅವಾಗ ಜೋರಾಗಿ ಚಪ್ಪಾಳೆ ತಟ್ಟಿ. ನಮ್ಮ ಫಸ್ಟ್ ಪಾರ್ಟಿಸಿಪೆಂಟ್ ವಿನ್ನರ್ ಅಂತಂದ್ರೆ ಜೋರಾಗಿ ಚಪ್ಪಾಳೆ ತಟ್ಟಿ. ಓಕೆ, ಒಂದು ರೇಂಜ್ಗೆ ಸೌಂಡ್ ಬರ್ತಿದೆ. ನಮ್ಮ ಸೆಕೆಂಡ್ ಪಾರ್ಟಿಸಿಪೆಂಟ್ ವಿನ್ನರ್ ಅಂತಂದ್ರೆ ಜೋರಾಗಿ ಚಪ್ ಇದ್ಯಾಕೋ ಅವಿರೋಧ ಆಯ್ಕೆ ಆಗೋ ಹಾಗಿದೆ. ಎನಿವೇಸ್, ನಮ್ಮ ಥರ್ಡ್ ಪಾರ್ಟಿಸಿಪೆಂಟ್ ವಿನ್ನರ್ ಅಂತಂದ್ರೆ ಚಪ್ಪಾಳೆ ತಟ್ಟಿ. Okay, so third participant winner ಆಗಿಲ್ಲ ಅಂದ್ರು ಸ್ಪೆಷಲ್ ಪರ್ಫಾರ್ಮರ್ ಅಂತ ಕರೆದ್ಬಿಡೋಣ ಅಪ್ಪ. ಖಂಡಿತ ತುಂಬಾ ಖುಷಿ ಆಯ್ತು ನೀವು ಪಾರ್ಟಿಸಿಪೇಟ್ ಮಾಡಿದ್ದು. ಬಟ್ ಎನಿವೇಸ್, ಕಾಂಪಿಟೇಷನ್ ಅನ್ನ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ನೋಡೋದಾದ್ರೆ ನಮ್ಮ ನಿಶಾ ಮೇಡಮ್ ಅಲ್ವಾ ನಿಮ್ಮ ಹೆಸರು? ಸೊ ನಿಶಾ ಮೇಡಮ್ ಅವರು ಈ ಒಂದು ಮ್ಯಾಂಗೋ ಕಾಂಪಿಟೇಷನ್ ಅಲ್ಲಿ ಪ್ರಥಮ ಬಹುಮಾನ ವಿನ್ನರ್ ಆಗಿ ಬಂದಿದ್ದಾರೆ. So can we have the gift hampers please? ಇದು ನಮ್ಮ ayush TV mango mela ಎರಡು ಸಾವಿರದ ಇಪ್ಪತ್ನಾಲ್ಕರ ವತಿಯಿಂದ ನಮ್ಮ ನಿಶಾ ಮೇಡಮ್ ಅವರಿಗೆ ಸಿಗ್ತಾ ಇದೆ ಈ ಒಂದು ಉಡುಗೊರೆ. ಅದನ್ನ ಉಳಿದಂತ ಇಬ್ರು ಪಾರ್ಟಿಸಿಪೆಂಟ್ಸ್ ನೀವೇ ನೀಡ್ಬಿಟ್ರೆ ಖಂಡಿತ ಈ ಕಾಂಪಿಟೇಷನ್ಗೆ ಒಂದು ಅರ್ಥ ಬರುತ್ತೆ. ಜೋರಾದ ಚಪ್ಪಾಳೆ ಪ್ಲೀಸ್. ಓಕೆ, ಸೊ ನಮ್ಮ ಗಿಫ್ಟ್ ಹ್ಯಾಂಪರ್ ನಲ್ಲಿ ಏನಿದೆ ಅಂತ ಒಮ್ಮೆ ನಮ್ಮ ಆಡಿಯನ್ಸ್ ತೋರಿಸ್ಬೋದಾ ನೀವು?
ನಿತ್ಯ ಧೂಪ ಅರೋಮಾ ಥೆರಪಿ.
ಓಕೆ, ಸೊ ನಮ್ಮ ಆಯುಷ್ ವತಿಯಿಂದ ಬಯೋವೆಲ್ ನಿತ್ಯ ಧೂಪ ಅರೋಮಾ ಥೆರಪಿಯ ಗಿಫ್ಟ್ ಹ್ಯಾಂಪರ್ ಮೇಡಮ್ಗೆ ಸಿಗ್ತಾ ಇದೆ. ಎನಿವೇಸ್, ಗಿಫ್ಟ್ ನ ಜೊತೆಗೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದಂತ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಹೇಳ್ಬೋದಾ?
ಚೆನ್ನಾಗಿತ್ತು. ಎಲ್ಲರ ಮುಂದೆ ಪಾರ್ಟಿಸಿಪೇಟ್ ಮಾಡಿದ್ದು ಒಂದು ಎಂಜಾಯ್ಮೆಂಟ್ ಇತ್ತು, ಎಂಟರ್ಟೈನ್ಮೆಂಟ್ ಇತ್ತು, ಖುಷಿ ಆಯಿತು. Thank you.
ನೀವು ಶೇರ್ ಮಾಡ್ತೀರಾ experience ma'am?
ಮೊದಲನೇ ಸರಿ ನಾನು ಏನಾದರೂ ಈ ಥರ ಸ್ಟೇಜ್ ಮೇಲೆ ಅಥವಾ ಗೇಮ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. Thank you.
Thank you ma'am. Your experience?
Nice nice.
It was nice. Anyways, ಮೂರು ಜನ ಪಾರ್ಟಿಸಿಪೆಂಟ್ಸ್ಗೆ ಜೋರಾಗೊಮ್ಮೆ ಚಪ್ಪಾಳೆ ಬಿರ್ಲಿ. ಅಂಡ್ ಖಂಡಿತ ನೀವು ಗೆದ್ದಂತ ಮ್ಯಾಂಗೋಸ್ ನಿಮಗೆ ಸಿಗ್ತಾ ಇದೆ. You can carry them home. So thank you so much participants. Thank you, thanks a lot.
ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೆನಪಿರ್ಲಿ, ಇದು mango mela ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹಾಗಾದ್ರೆ ಇನ್ಯಾಕೆ ತಡ? ಈ ಕಾರ್ಯಕ್ರಮ ನೋಡಿದ ಪ್ರತಿಯೊಬ್ಬರಿಗೂ thanks and ಹೋಗಿ ಬರ್ತೀನಿ. ನಾನು ನಿಮ್ಮ ರಂಜಿತ್. ಸ್ವಲ್ಪ ಮಿಸ್ ಮೀ, ಜಾಸ್ತಿ ಬ್ಲಾಸ್ಮಿ. ಚಡ ಬಾಯ್, ಟೇಕ್ ಕೇರ್.